Adarsha vidyarthi ಎಂದರೆ ಮಾದರಿ ವಿದ್ಯಾರ್ಥಿ. ತನ್ನನ್ನೇ ನೋಡಿ ಇನ್ನೊಬ್ಬರು ಕಲಿಯಲು ಆಸೆ ಪಡಬೇಕು. ಹಾಗಿರಬೇಕು ವಿದ್ಯಾರ್ಥಿ. ಸತತ ಅಭ್ಯಾಸದಲ್ಲಿ ತೊಡಗಿರಬೇಕು. ತಪ್ಪದೆ ವರ್ಗಕ್ಕೆ ಹಾಜರಾಗುವುದು ರೂಢಿಸಿಕೊಳ್ಳಬೇಕು. ಪಾಠದ ಅಂಶಗಳನ್ನು ಸ್ವತಃ ತಾನೇ ತಯಾರಿಸಿ ಅದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅದಕ್ಕೆ ತನ್ನ ಸ್ವಂತ ಅಭಿಪ್ರಾಯಗಳನ್ನು ಸೇರಿಸಬೇಕು. ಪರೀಕ್ಷೆಯಲ್ಲಿ ನಕಲು ಮಾಡದೆ ಸ್ವಂತಕ್ಕೆ ಬೆಲೆ ನೀಡಬೇಕು. ತಿಳಿಯಲಾರದ ವಿಷಯಗಳನ್ನು ಗುರುಗಳಿಂದ ಕೇಳಿ ತಿಳಿದುಕೊಳ್ಳಬೇಕು. ಕೇಳುವಿಕೆಯಲ್ಲಿ ವಿನಯವನ್ನು ಪಾಲಿಸಬೇಕು. ವಿನಯವೇ ವಿದ್ಯೆಗೆ ಭೂಷಣ ಎಂಬುದನ್ನು ಮರೆಯಬಾರದು. ಗುರುಗಳ ಬಗ್ಗೆ ಗೌರವಾದರ ಭಾವನೆಗಳನ್ನು ತಾಳಿರಬೇಕು. ಹೇಳಿದ ಮನೆಪಾಠಗಳನ್ನು ತಪ್ಪದೆ ಬರೆದು ತೋರಿಸಬೇಕು. ಯಾವತ್ತೂ ಕುಂಟ ನೆಪವನ್ನು ಯಾರೆದುರಿಗೂ ಒಡ್ಡಬಾರದು. ವಾರ್ತಾಪತ್ರಿಕೆಗಳನ್ನು ಓದಿ ದೇಶ ವಿದೇಶಗಳ ಸುದ್ದಿಯನ್ನು ತಿಳಿದುಕೊಳ್ಳಬೇಕು. ನಿಯತಕಾಲಿಕೆಗಳನ್ನು ಓದಿ ಅವಕಾಶ ಸಿಕ್ಕಾಗ ಆ ಜ್ಞಾನವನ್ನು ಉಪಯೋಗಿಸಿಕೊಳ್ಳಬೇಕು. ತನ್ನ ಮಾನಸಿಕ ಪರಿಧಿಯನ್ನು ಆದಷ್ಟು ವಿಸ್ತರಿಸಿಕೊಳ್ಳಬೇಕು. ಆದರ್ಶ ವಿದ್ಯಾರ್ಥಿಯ ಲಕ್ಷಣ ಪುಸ್ತಕದ ಹುಳುವಾಗುವುದು ಎಂದು ತಿಳಿಯಬಾರದು. ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಬೇಕು. ಆಟಗಳಲ್ಲಿಯೂ ಹಿಂದೆ ಎಂದು ಅನಿಸಿಕೊಳ್ಳಬಾರದು. ಕ್ರೀಡೆಗಳಿಂದ ಕ್ರೀಡಾ ಮನೋಭಾವ ಬೆಳೆಯುತ್ತದೆ. ಆಟಗಳಿಂದ ಮನರಂಜನೆ ಸಿಗುತ್ತದೆ. ಹೀಗೆ Adarsha vidyarthi ಎನಿಸುವವನು ಬೌದ್ಧಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಮಾಡಿಕೊಳ್ಳಬೇಕು. Adarsha vidyarthi ಅನಿಸಿದವನು ಒಂಟಿಯಾಗಿ ಎಂದೂ ಇರಲಾರ. ಸಹಪಾಠಿಗಳ ಜೊತೆಗೆ ಸ್ನೇಹ ಸೌಹಾರ್ದತೆಯಿಂದ ವರ್ತಿಸಬೇಕು. ಪಠ್ಯೇತರ ಚಟುವಟಿಕೆಗಳಾದ NSS ಮತ್ತು NCC, ಚರ್ಚಾಕೂಟ, ನಾಟಕ, ಸಂಗೀತ ಮುಂತಾದ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ಳಬೇಕು. ಇಂದಿನ ವಿದ್ಯಾರ್ಥಿಗಳೇ ನಾಳಿನ ನಾಗರಿಕರು. ಅವರಿಗೆ ಮತ ಚಲಾಯಿಸುವ ಅಧಿಕಾರವನ್ನು 18 ವರ್ಷ ವಯಸ್ಸಿಗೆ ನೀಡಲಾಗಿದೆ. ಆದುದರಿಂದ ರಾಷ್ಟ್ರದ ವಿದ್ಯಮಾನಗಳನ್ನು ಕೂಲಂಕುಷವಾಗಿ ಅಭ್ಯಸಿಸಬೇಕು. ಸಾಮಾಜಿಕ, ಆರ್ಥಿಕ, ರಾಜಕೀಯ ರಂಗಗಳಲ್ಲಿ ಆಸಕ್ತಿ ವಹಿಸಬೇಕು. ಆದರ್ಶ ವಿದ್ಯಾರ್ಥಿಯಾದವನು ಸಮಾಜಕ್ಕೆ ತನ್ನ ಅಳಿಲು ಸೇವೆಯನ್ನು ಸಲ್ಲಿಸುತ್ತಿರಬೇಕು. ಅಂಗವಿಕಲರ, ವೃದ್ಧರ ಬಗ್ಗೆ ಅನುಕಂಪ ತೋರಬೇಕು. ಸಾಧ್ಯವಾದಷ್ಟು ನೆರವು ನೀಡಬೇಕು. Adarsha vidyarthi ಬೆಳೆದು ದೊಡ್ಡವನಾದಾಗ ಭ್ರಷ್ಟ ಸಮಾಜವನ್ನು ತಿದ್ದಲು ಸಾಧ್ಯವಾಗುತ್ತದೆ.